ಉಡುಪಿಯಲ್ಲಿ ಮಳೆ ಹಾನಿ ಮುಂದುವರೆದಿದೆ. ನೆರೆ ನೀರಿಗೆ ಕಾರೊಂದು ಕೊಚ್ಚಿಕೊಂಡು ಹೋಗಿರುವಂತಹ ಘಟನೆ ನಡೆದಿದೆ. ಅದೃಷ್ಟವಶಾತ್ ನಾಲ್ವರು ಆ ಕಾರ್ನಲ್ಲಿದ್ರು, ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಉಡುಪಿಯ ಕನ್ನರ್ಪಾಡಿ ಕಡೆಕಾರು ಸಂಪರ್ಕದ ರಸ್ತೆ ಇದು. ಸಂಪೂರ್ಣವಾಗಿ ಈ ರಸ್ತೆ ಜಲಾವೃತವಾಗಿತ್ತು. ಜಲಾವೃತವಾಗಿದ್ರೂ ಕೂಡ ಅದೇ ರೋಡ್ನಲ್ಲಿ ಕಾರು ಚಲಾಯಿಸಿದ್ರು. ಕಾರ್ನಿಂದ ಹೊರಗೆ ಹಾರಿ ನಾಲ್ವರು ಪ್ರಾಣ ಉಳಿಸಿಕೊಂಡಿದ್ದಾರೆ. ಗದ್ದೆಯಲ್ಲಿ ಸಿಲುಕೊಂಡ ಕಾರನ್ನ ಇದೀಗ ರಕ್ಷಣೆ ಮಾಡಿದ್ದಾರೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಜೊತೆಗೆ ಸ್ಥಳೀಯರು ಕೂಡ ಕೈ ಜೋಡಿಸಿದ್ದಾರೆ ರಕ್ಷಣಾ ಕಾರ್ಯದಲ್ಲಿ. ಗದ್ದೆಯಲ್ಲಿ ಸಿಕ್ಕಾಕೊಂಡಿದ್ದ ಕಾರು ನೀವು ದೃಶ್ಯದಲ್ಲಿ ನೋಡಿ ಯಾವ ರೀತಿಯಾಗಿದೆ ಅಂತ. ರಸ್ತೆಯಲ್ಲಿ ಸಂಪೂರ್ಣವಾಗಿ ನೀರು ತುಂಬಿತ್ತು. ಅದೇ ರಸ್ತೆಯಲ್ಲಿ ಕಾರನ್ನ ಡ್ರೈವ್ ಮಾಡ್ಕೊಂಡು ಮುಂದೆ ಬರ್ತಾರೆ. ಗೊತ್ತಾಗುತ್ತೆ ಇನ್ನೇನ್ ಮುಳುಗ್ ಹೋಗುತ್ತೆ ಅಂತ. ಅವಾಗ ನಾಲ್ಕು ಜನ ಹೊರಗಡೆ ಹಾರಿ ಜೀವ ಉಳಿಸ್ಕೊಳ್ತಾರೆ. ಬಟ್ ಕಾರ್ ಯಾವ ರೀತಿಯಾಗಿ ತೇಲಿ ಹೋಗಿ ಗದ್ದೆಯ ಮಧ್ಯಭಾಗಕ್ಕೆ ಬಂದು ನಿಲ್ಲುತ್ತೆ. ಸಂಪೂರ್ಣವಾಗಿ ತೇಲ್ತಾ ಇದ್ದಂತ ಕಾರನ್ನ ಅಗ್ನಿಶಾಮಕ ದಳ ಸಿಬ್ಬಂದಿ ಜೊತೆಗೆ ಅಲ್ಲಿಯ ಸ್ಥಳೀಯರು ಸೇರಿ ರಕ್ಷಣೆ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ ಆ ದೃಶ್ಯಗಳನ್ನ ಯಾವ ರೀತಿಯಾಗಿದೆ ಅಂತ. ಗದ್ದೆ ಯಾವುದು, ರೋಡ್ ಯಾವುದು ಏನೂ ಗೊತ್ತಾಗ್ತಾ ಇಲ್ಲ. ಬಂಡ ಧೈರ್ಯ ಮಾಡಿದ್ದಾರೆ. ಇಂಥ ರೋಡ್ನಲ್ಲಿ ನಾಲ್ಕು ಜನ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ನೀರಿನ ಆಳ ಗೊತ್ತಾಗೋದಿಲ್ಲ. ಇನ್ನೇನ್ ಮುಳುಗುತ್ತೆ ಅನ್ನುವಾಗ ಹಾರಿ ಎಸ್ಕೇಪ್ ಆಗಿದ್ದಾರೆ.
ನಿನ್ನ.
ಇವಾಗ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಜ್ವಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಇದು ಯಾವಾಗ ನಡೆದಿರೋದು, ಜೊತೆಗೆ ಪ್ರಾಣಾಪಾಯದಿಂದ ಪಾರಾಗಿರೋದು ಹೇಗೆ?
ಆ, ಖಂಡಿತವಾಗ್ಲೂ ಚೈತ್ರ, ಅದು ಉಡುಪಿ ನಗರ ಭಾಗದಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತಿದ್ರು ಕೂಡ ನೆರೆ ನೀರಿನ ಮಟ್ಟ ಮತ್ತಷ್ಟು ಏರಿಕೆ ಆಗ್ತಿರುವಂತದ್ದು. ಯಾಕಂದ್ರೆ ಪ- ಅಕ್ಕಪಕ್ಕದ ನದಿಗಳು ತುಂಬಿ ಹರಿಯುತ್ತಿರಿಂದ ಹರಿಯುವುದರಿಂದ ಸಾಕಷ್ಟು ಪ್ರಮಾಣದ ನಷ್ಟ ಮತ್ತು ನೆರೆ ನೀರಿನ ಮಟ್ಟ ಜಾಸ್ತಿ ಆಗ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ಅವಘಡ ಸಂಭವಿಸಿದೆ ಅಂತಾನೆ ಹೇಳ್ಬೋದು. ಇದು ಉಡುಪಿ ನಗರದ ಕನ್ನರ್ಪಾಡಿ ಮತ್ತು ಕಡೆಕಾರನ್ನ ಸಂಪರ್ಕ ಮಾಡುವ ರಸ್ತೆ ಮಧ್ಯದಲ್ಲಿ ಈ ಒಂದು ಅವಘಡ ಸಂಭವಿಸಿದ ಸಂಭವಿಸಿರುವಂತದ್ದು. ಈ ಕಾರು ಹೋಗ್ತಿರುವ ಸಂದರ್ಭದಲ್ಲಿ ನೆರೆ ನೀರಿನ ಸೆಳೆತಕ್ಕೆ ಕಾರು ನೆರೆ ನೀರಿಗೆ ಕೊಚ್ಚಿಕೊಂಡು ಹೋಗಿರುವಂತದ್ದು. ಸದ್ಯ ಆ ಒಂದು ಕಾರಿನಲ್ಲಿದ್ದಂತ ನಾಲ್ವರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಏನಾದ್ರೂ ಸೆಂಟ್ರಲ್ ಲಾಕ್ ಆಗ್ತಾ ಇದ್ರೆ ಅಂದ್ರೆ ಸಾವು ಕೂಡ ಸಂಭವಿಸುವ ಸಾಧ್ಯತೆ ಕೂಡ ಇತ್ತು. ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಅವರು ಸ್ಥಳೀಯರು ಮಾಹಿತಿ ಕೊಡುವಂತ ಕೆಲಸವನ್ನು ಮಾಡ್ತಾರೆ ಮತ್ತು ಅಲ್ಲಿಯ ಸ್ಥಳೀಯರು ಕೂಡ ಒಂದು ರಕ್ಷಣಾ ಕಾರ್ಯಾಚರಣೆ ನಡೆಸಿ ಆ ಒಂದು ಕಾರನ್ನ ಮೇಲಕ್ಕೆತ್ತುವ ಮೇಲಕ್ಕೆತ್ತಿರುವಂತದ್ದು. ಸದ್ಯ ಎಲ್ಲರೂ ಕೂಡ ಆ ಒಂದು ಅಪಾಯದಿಂದ ಪಾರಾಗಿದ್ದಾರೆ ಅಂತಾನೆ ಹೇಳ್ಬೋದು Chaitra.
Yes, thank you Prajwal ಡೀಟೇಲ್ಸ್ಗಾಗಿ.